Hi friends, welcome to Kundapra Henmakla Lifestyle. ದೈವಶಕ್ತಿಗಿಂತ ಮಿಗಿಲಾದದ್ದು ಏನೂ ಇಲ್ಲ. ದೇಹದ ಸಮಸ್ಯೆ ಬೇರೆ, ಜಾತಕ ದೋಷದಲ್ಲಿರುವ ಸಮಸ್ಯೆ ಬೇರೆ. ಸಂತಾನ ದೋಷ ಪರಿಹರಿಸುವ ಕೆಲವು ದೇವಸ್ಥಾನಗಳು ನಮ್ಮ ರಾಜ್ಯದಲ್ಲಿವೆ. ಅವುಗಳಲ್ಲಿ ಉಡುಪಿಯ ಮಹಾಕಾಳಿ ದೇವಾಲಯ ಕೂಡ ಒಂದು. ಇದನ್ನು ಅಂಬಲಪಾಡಿಯ ಜನಾರ್ದನ ಮಹಾಕಾಳಿ ದೇವಾಲಯ ಎಂದು ಕರೆಯಲಾಗುತ್ತದೆ. ಉಡುಪಿಯ ಮುಖ್ಯ ಬಸ್ ನಿಲ್ದಾಣದಿಂದ ಈ ದೇವಸ್ಥಾನ 3 ಕಿಲೋಮೀಟರ್ ದೂರದಲ್ಲಿದೆ. ಶತಶತಮಾನಗಳ ಹಿಂದೆ ಅಂಬಲಪಾಡಿ ಜೈನ ಬಲ್ಲಾಳರ ಅಧೀನದಲ್ಲಿತ್ತು. ಆ ಕಾಲದಲ್ಲಿ ಇದನ್ನು ನಿಡಂಬೂರು ಎಂದು ಕರೆಯಲಾಗುತ್ತಿತ್ತು. ಇದನ್ನು ಪರಶುರಾಮ ಸೃಷ್ಟಿಸಿದ್ದು ಎಂದು ನಂಬಲಾಗಿದೆ. ಈ ದೇವಾಲಯದ ಮೂಲ ಹೆಸರು ಅಮ್ಮನಪಾಡಿ. ಕ್ರಮೇಣ ಈ ಹೆಸರು ಅಂಬಲಪಾಡಿ ಎಂದು ಬದಲಾಯಿತು. ಪಾರ್ವತಿಯ ರೂಪವಾದ ಕಾಳಿಯ ಜೊತೆಯಲ್ಲಿ ವಿಷ್ಣುವಿನ ದೇವಾಲಯ ಇರುವುದು ಇಲ್ಲಿನ ವಿಶೇಷ. ಅಂಬಲಪಾಡಿ ಜೈನರ ಸಾಮ್ರಾಜ್ಯವಾಗಿತ್ತು. ತಮ್ಮ ಯಶಸ್ಸಿಗಾಗಿ ರಾಜ ಮಹಾರಾಜರು ಶಕ್ತಿ ದೇವತೆಯ ಪೂಜೆಯನ್ನು ಮಾಡುವುದು ಇಲ್ಲಿನ ವಾಡಿಕೆಯಾಗಿತ್ತು. ಅದರಂತೆ ಬಲ್ಲಾಳನು ಅಂಬಲಪಾಡಿಯಲ್ಲಿ ಮಹಾಕಾಳಿಯನ್ನು ಪ್ರತಿಷ್ಠಾಪಿಸುತ್ತಾನೆ. ಕುಲದೇವತೆಯಂತೆ ಪ್ರತಿದಿನ ಪೂಜಿಸಲು ಆರಂಭಿಸುತ್ತಾನೆ. ಸುತ್ತಮುತ್ತ ಅನೇಕ ಶಕ್ತಿಪೀಠಗಳು ಇದ್ದರೂ ಬಲ್ಲಾಳನಿಗೆ ಕಾಳಿಯೇ ಮೆಚ್ಚಿನ ನಂಬುಗೆಯ ದೇವತೆಯಾಗುತ್ತಾಳೆ. ದಿನ ಕಳೆದಂತೆ ಕಂದಾವರದ ಉಡುಪರು ದೇವಾಲಯದ ನವೀಕರಣ ಮಾಡಿಸಿ ತಮ್ಮ ಕುಲದೈವವಾದ ಜನಾರ್ದನರ ಪ್ರತಿಷ್ಠಾಪನೆ ಮಾಡುತ್ತಾರೆ. ತದನಂತರ ಈ ದೇವಿಯನ್ನು ಜನರು ಗ್ರಾಮದೇವತೆಯಾಗಿ ಪೂಜಿಸಲು ಆರಂಭಿಸಿದರು. ವಾದಿರಾಜರು ಅಂಬಲಪಾಡಿಗೆ ಆಗಮಿಸಿದಾಗ ಅವರ ನೆಚ್ಚಿನ ದೈವವಾದ ಶ್ರೀ ಆಂಜನೇಯ ಸ್ವಾಮಿಯನ್ನು ಪ್ರತಿಷ್ಠಾಪಿಸುತ್ತಾರೆ. ಇದರೊಂದಿಗೆ ಗಣಪತಿಯ ದೇವಾಲಯವೂ ಆರಂಭವಾಗುತ್ತದೆ. ಒಟ್ಟಾರೆ ಮಹಾಕಾಳಿ ಇಲ್ಲಿಯ ಮುಖ್ಯ ದೇವತೆಯಾಗುತ್ತಾಳೆ.
ಮಂಗಳವಾರ, ಶುಕ್ರವಾರ, ಹುಣ್ಣಿಮೆ ಮತ್ತು ಅಮಾವಾಸ್ಯೆಯಂದು ಇಲ್ಲಿ ಬಂದು ದೇವರ ದರ್ಶನ ಮಾಡಿ ಪೂಜೆ ಮಾಡಿಸಿದ್ದಲ್ಲಿ ವಿಶೇಷವಾದ ಫಲಗಳು ದೊರೆಯುತ್ತವೆ. ದೀಪ ನಮಸ್ಕಾರದಿಂದ ಕುಟುಂಬದ ಆದಾಯದಲ್ಲಿ ಹೆಚ್ಚಳ ಉಂಟಾಗುತ್ತದೆ ಎಂದು ನಂಬಲಾಗಿದೆ.
ಶುಕ್ರವಾರದಂದು ಕುಂಕುಮಾರ್ಚನೆ ಮಾಡಿಸಿ ಅನ್ನದಾನ ಮಾಡಿಸಿದಲ್ಲಿ ಕುಟುಂಬದಲ್ಲಿ ಸಾಮರಸ್ಯ ಉಂಟಾಗುವುದಲ್ಲದೆ ಮಕ್ಕಳ ಆರೋಗ್ಯದಲ್ಲಿ ಸುಧಾರಣೆ ಕಂಡುಬರುತ್ತದೆ. ಶನಿವಾರದಂದು ಶ್ರೀ ಆಂಜನೇಯ ಸ್ವಾಮಿ ಪೂಜೆ ಮಾಡಿಸಿದಲ್ಲಿ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಉನ್ನತಿ ಕಂಡುಬರುತ್ತದೆ. ಜನ್ಮದಿನದ ತಿಥಿಯಂದು ಮಹಾಕಾಳಿಗೆ ಪೂಜೆ ಮಾಡಿಸಿದಲ್ಲಿ ಅಪಮೃತ್ಯು ಪರಿಹಾರವಾಗುತ್ತದೆ. ಗುರುವಾರದಂದು ಅಮ್ಮನವರ ಸೇವೆ ಮಾಡಿದ್ದಲ್ಲಿ ಸಂತಾನ ಲಾಭ ಉಂಟಾಗುತ್ತದೆ. ಮಂಗಳವಾರದ ಪೂಜೆಯಿಂದ ದಾಂಪತ್ಯದಲ್ಲಿ ಸುಖ ಶಾಂತಿ ಲಭಿಸುತ್ತದೆ. ಈ ಕ್ಷೇತ್ರದಲ್ಲಿ ಕುಳಿತು ದುರ್ಗಾ ಸಪ್ತಸತಿ ಪಾರಾಯಣ ಮಾಡಿದ್ದಲ್ಲಿ ಅಥವಾ ಪಾರಾಯಣ ಮಾಡಿಸಿದಲ್ಲಿ ಮನೆಯಲ್ಲಿ ಋಣಾತ್ಮಕ ಶಕ್ತಿ ಮರೆಯಾಗುತ್ತದೆ. ಪ್ರತಿ ಶುಕ್ರವಾರ ಭಕ್ತಾದಿಗಳು ದೇವರಲ್ಲಿ ತಮ್ಮ ತೊಂದರೆಯನ್ನು ಪ್ರಶ್ನೆಯ ಮುಖಾಂತರ ಕೇಳಬಹುದು.
ಈ ದೇವಸ್ಥಾನದಲ್ಲಿ ದೊರೆಯುವ ಉತ್ತರ ಬಹಳ ಕರಾರುವಕ್ಕಾಗಿ ಇರುತ್ತದೆ ಎಂದು ಈ ದೇವಸ್ಥಾನಕ್ಕೆ ಹೋಗಿ ಬಂದ ಭಕ್ತರು ಹೇಳುತ್ತಾರೆ. ಒಂದು ವೇಳೆ ದೇವಾಲಯಕ್ಕೆ ಬರಲು ಸಾಧ್ಯವಾಗದವರು ಪತ್ರದ ಮುಖಾಂತರ ಪ್ರಶ್ನೆಗಳನ್ನು ಕೇಳುತ್ತಾರೆ. ಸಾವಿರಾರು ಪತ್ರಗಳಿಗೆ ದೇವಾಲಯದಿಂದ ಉತ್ತರ ಲಭಿಸುತ್ತದೆ. ಅಮ್ಮನವರ ಮೂರ್ತಿಯು ಕೋಲ್ಕತ್ತಾದಲ್ಲಿ ಇರುವ ಕಾಳಿಕಾ ಮಾತೆಯನ್ನು ಹೋಲುತ್ತದೆ ಎಂದು ಜನರು ಹೇಳುತ್ತಾರೆ. ಉಡುಪಿಯ ಅಂಬಲಪಾಡಿ ಮಹಾಕಾಳಿ ಮತ್ತು ಜನಾರ್ದನ ದೇವಸ್ಥಾನವು ನಮ್ಮ ನಾಡಿನ ಪ್ರಮುಖ ಮತ್ತು ಪ್ರಸಿದ್ಧ ದೇಗುಲಗಳಲ್ಲಿ ಒಂದಾಗಿದೆ. ಪ್ರತಿದಿನ ಸಾವಿರಾರು ಭಕ್ತರು ಭೇಟಿ ನೀಡಿ ದೇವರ ದರ್ಶನ ಪಡೆದು ಪುನೀತರಾಗುತ್ತಾರೆ. ಇಂತಹ ದೇವಸ್ಥಾನಕ್ಕೆ ನೀವು ಸಹ ಒಮ್ಮೆಯಾದರೂ ಭೇಟಿ ಕೊಟ್ಟು ದೇವರ ದರ್ಶನವನ್ನು ಪಡೆದು ಧನ್ಯರಾಗಿ ಎಂದು ಹೇಳುತ್ತಾ ನಮ್ಮ ಇವತ್ತಿನ ವಿಡಿಯೋವನ್ನು ಮುಗಿಸುತ್ತಿದ್ದೇವೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.